ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ಯಾವ ರೀತಿಯ ತಿರುವುಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಈಗಿನ ನಿಮ್ಮ ಮನಸ್ಥಿತಿಗೆ ಯಾವ ರೀತಿ ಬಾಬಾರವರಿಂದ ನಿಮಗೆ ಒಂದು ಉತ್ತರ ಸಿಗ್ತಾ ಇದೆ. ಹಾಗೆ ರೀಡಿಂಗ್ ನೋಡೋದಕ್ಕಿಂತ ಮೊದಲು ಹಾಗೆ ಬಾಬಾ ನಿಮ್ಮಲ್ಲಿ ಒಂದು ದೈವಿಕ ಶಕ್ತಿಗಳ ಊರ್ಜೆಯನ್ನು ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಲ್ಲಿ ಹಾಗೂ ನಿಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಅತಿ ಹೆಚ್ಚು ಉಂಟು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಯಾವಾಗಲೂ ನಮ್ಮ ನಿಮ್ಮ ಜೊತೆ ಬಾಬಾ ಸದಾ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಓಂ ಸಾಯಿರಾಮ್. ಹಾಗೆ ಮೊದಲನೇದಾಗಿ ಬಾಬಾ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಅಂತೇಳಿ ಇಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಒಂದು ಯಾವ ಸಮಯದಲ್ಲಿ ನೀವು ಉತ್ತರವನ್ನು ಬಯಸಿ ಬಾಬಾರವರಲ್ಲಿ ಮೊರೆ ಹೋಗಿ ನೀವು ಈ ರೀಡಿಂಗನ್ನು ನೋಡ್ತಿರೋ ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಿಮಗೆ ಈ ರೀಡಿಂಗ್ ರೆಜುನೇಟ್ ಆಗ್ತಾ ಹೋಗುತ್ತೆ, ಹಾಗೆ ನಿಮಗೆ ಸಹಾಯ ಕೂಡ ಮಾಡುತ್ತೆ. ಹಾಗೆ ಕೆಲವು ಪರಿವರ್ತನೆಗಳನ್ನು ತಗೊಳ್ಳೋಕ್ಕಾಗಿರ್ಬೋದು, ಕೆಲವು ಬದಲಾವಣೆಯನ್ನು ಕಂಡುಕೊಳ್ಳೋಕ್ಕಾಗಿರ್ಬೋದು, ಇದು ನಿಮಗೆ ಪ್ರೇರಣೆ ನೀಡುತ್ತೆ. ಮೊದಲನೇದಾಗಿ ಬಾಬಾ ನಿಮಗೆ ಇಲ್ಲಿ ಯಾವ ರೀತಿಯ ಬ್ಲೆಸ್ಸಿಂಗನ್ನು ನೀಡ್ತಾ ಇದ್ದಾರೆ ಅಂದರೆ, ನಿಮ್ಮ ಒಂದು ವಿಶೇಷವಾದ ಗುಣ ನಿಮ್ಮನ್ನು ಒಂದು ವಿಶೇಷತೆಯ ಕಡೆ ಕರೆದುಕೊಂಡು ಹೋಗ್ತಾ ಇದೆ, ಭಿನ್ನವಾಗಿ ನಿಮ್ಮನ್ನು ಗುರುತಿಸಿಕೊಳ್ಳುವಂತೆ ಮಾಡ್ತಾ ಇದೆ. ನಿಮ್ಮ ವ್ಯಕ್ತಿತ್ವದಲ್ಲಾಗಿರ್ಬೋದು, ನಿಮ್ಮ ಕೆಲಸದಲ್ಲಾಗಿರ್ಬೋದು, ನೀವು ಭಿನ್ನವಾದ ಬದಲಾವಣೆಯನ್ನು ಕಾಣಲಿಕ್ಕೆ ಅದು ಕೂಡ ಕಾರಣವಾಗಿದೆ. ಹಾಗಾಗಿ ನಿಮಗೆ ಭಿನ್ನವಾದ ಒಂದು ವಿಶೇಷವಾದ ಸ್ಥಾನಮಾನ ಗೌರವ ಕೂಡ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೊದಲನೇದಾಗಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ಸಂದೇಶ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ನೀವು ಮಧ್ಯರಾತ್ರಿ ಕೂಡ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅದು ನಿಮಗೆ ಎಚ್ಚರ ಆದ ತಕ್ಷಣ ಬಾಬಾ ಈ ರೀತಿ ಆಗಿದೆ, ಈ ರೀತಿ ಸಮಸ್ಯೆ ಆಗಿದೆ, ಅದಕ್ಕೆ ಪರಿಹಾರ ಬೇಕು ಅಂತ ಹೇಳಿ ಕೇಳ್ತಾ ಇದ್ದೀರಾ, ಇಲ್ಲ ನಿಮ್ಮ ಇಚ್ಛೆಗಳನ್ನು ಹೇಳ್ಕೊಳ್ತಾ ಇದ್ದೀರಾ. ಅದು ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿ ಸಂಬಂಧವನ್ನು ಸರಿಪಡಿಸ್ಕೊಳ್ಳುವ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತುಂಬಿಕೊಳ್ಳೋಕ್ಕಾಗಿರ್ಬೋದು. ನೀವು ಮಧ್ಯರಾತ್ರಿ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಖಂಡಿತ ಇದು ಸರಿಯಾದ ದಾರಿ ಅಂತ ಹೇಳಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ನೀವು ಮಧ್ಯರಾತ್ರಿನಾದರೂ ಪ್ರಾರ್ಥನೆ ಮಾಡಿರಿ, ಬೆಳಗಿನ ಜಾವವಾದರೂ ಪ್ರಾರ್ಥನೆ ಮಾಡಿರಿ, ರಾತ್ರಿ ಮಲಗೋದಕ್ಕಿಂತ ಮೊದಲು ನೀವು ಪ್ರಾರ್ಥನೆ ಮಾಡಿದರೂ ಕೂಡ ನಿಮ್ಮ ಎಲ್ಲ ಪ್ರಾರ್ಥನೆಯನ್ನು, ಅಂದರೆ ನಿಷ್ಕಲ್ಮಶ ಭಾವದ ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೂಡ ನಾನು ಸ್ವೀಕಾರ ಮಾಡ್ತೀನಿ, ನಾನು ನಿಮ್ಮ ಜೊತೆಗಿರ್ತೀನಿ. ನೀವು ಯಾವಾಗ ನನ್ನನ್ನು ನೆನೀತೀರೋ ಆ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕತೆಯ ಊರ್ಜೆಯನ್ನು ನಾನು ಬಿಡುಗಡೆ ಮಾಡ್ತೀನಿ. ಹಾಗೆ ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೀನಿ, ಅಂದರೆ ನಿಮ್ಮ ಪ್ರತಿ ಪ್ರಾರ್ಥನೆ ಅರ್ಜಿ ಕೂಡ ನನ್ನ ಬಳಿ ಬಂದಿದೆ, ಅದನ್ನು ಪರಿಶೀಲನೆ ಮಾಡ್ತಾಯಿದ್ದೀನಿ. ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ನಿಮಗೆ ಅದರ ಉತ್ತರ ಸಿಗುತ್ತೆ ಒಂದು ಫಲದ ರೂಪದಲ್ಲಿ. ಯಾವುದೇ ಕಾರಣಕ್ಕೂ ಧೃತಿಗೆಡೋದು ಬೇಡ, ಸಮಸ್ಯೆಗಳಿಂದ ಹೆದರೋದು ಬೇಡ. ಸಮಸ್ಯೆಗಳನ್ನು ಎದುರಿಸಿ ನಿಲ್ಲುವ ಪ್ರಯತ್ನ ನೀವು ಮಾಡಿದಾಗ ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನುವ ಅನುಭೂತಿ ನಿಮಗೆ ಉಂಟು ಮಾಡ್ತೀನಿ. ಹಾಗೆ ಆ ಸಮಸ್ಯೆಗಳಿಗೆ, ಆ ಹೋರಾಟಗಳಿಗೆ ನಾನು ನಿಮ್ಮ ಜೊತೆಯಾಗಿ ನಿಲ್ತೀನಿ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದಾಗ ಅದರ ಅರಿವು ನಿಮಗೆ ಉಂಟಾಗುತ್ತೆ, ಆ ಸಮಸ್ಯೆಗಳು ಕೂಡ ದೂರವಾಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ಸಮಯದಲ್ಲಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆ ಮಾಡಿದ್ರು ಕೂಡ ಆ ಪ್ರಾರ್ಥನೆ ನೇರವಾಗಿ ಬಾಬಾರವರಿಗೆ ಸಲ್ಲಿಕೆ ಆಗ್ತಾ ಇದೆ. ನೀವು ಮಾಡ್ತಾ ಇರುವ ಒಂದು ಪ್ರತಿ ಪ್ರಾರ್ಥನೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಅದು ಸೇವೆ ಆಗಿರ್ಬೋದು, ಖಂಡಿತ ಅದು ನಿಮ್ಮ ಜೀವನದ ಒಂದು ಪುಣ್ಯದ ಭಾಗವಾಗಿ ನಿಮ್ಮ ಜೊತೆ ಸಾಗ್ತಾ ಇದೆ. ಈಗಾಗಲೇ ಅದರ ಪಯಣವನ್ನು ನಿಮ್ಮ ಜೊತೆ ಶುರು ಮಾಡಿದೆ. ನಿಮ್ಮ ಭವಿಷ್ಯ ಸುರಕ್ಷಿತವಾಗಿದೆ. ನಿಮ್ಮ ಮಕ್ಕಳ ಭವಿಷ್ಯ ಆಗಿರ್ಬೋದು, ನೀವು ಯಾರ ಬಗ್ಗೆ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರೋ ಅವರ ಜೀವನ ಒಂದು ಒಳಿತಿನಿಂದ ಇರಬೇಕು ಅಂತೇಳಿ ಏನು ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ದಿನನಿತ್ಯ ಪ್ರಾರ್ಥನೆಯ ಮೂಲಕ ಒಂದು ಬ್ಲೆಸ್ಸಿಂಗನ್ನು ಅವರಿಗೋಸ್ಕರ ನೀವು ಕೇಳ್ಕೊಳ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದು ಅವರ ಜೀವನದ ಭಾಗವಾಗಿ ಅವರ ಜೊತೆ ಈಗ ನಡೀಲಿಕ್ಕೆ ಶುರುವಾಗಿದೆ. ಹಾಗಾಗಿ ಯಾವುದೇ ರೀತಿ ಚಿಂತೆ ಮಾಡೋದು ಬೇಡ. ನನ್ನ ಚಿಂತನೆ ಮಾಡಿ, ಪ್ರಾಮಾಣಿಕ ಪ್ರಯತ್ನ ಇರಲಿ. ಕರ್ಮ ತನ್ನಿಂದ ತಾನೇ ನಿಮಗೆಲ್ಲವನ್ನು ತಂದುಕೊಡುತ್ತೆ. ಕರ್ಮದ ಉದ್ದೇಶ ಒಂದು ಒಳ್ಳೆಯ ಬದಲಾವಣೆಯತ್ತ ಸಾಗ್ತಾ ಇದೆ ಅಂದರೆ ನೀವು ಯಾವುದಕ್ಕೂ ಕೂಡ ಹೆದರೋದು ಬೇಡ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಈಗ ಒಂದು ಸಮಸ್ಯೆ ಇದೆ, ಸಮಯ ಇದ್ದಾಗಲೇ ಆ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೇಕು, ಇಲ್ಲದಿದ್ದರೆ ಆ ಸಮಯ ಮೀರಿ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸೂಚನೆ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಎದುರಾಗಿದೆ, ಕಠಿಣತೆ ಎದುರಾಗಿದೆ, ಧೈರ್ಯವಾಗಿ ಆ ಸಮಸ್ಯೆಯನ್ನು ಎದುರಿಸಲೇಬೇಕು. ನೀವು ನಿಂತು ಮಾತಾಡಲೇಬೇಕು, ಹೋರಾಟ ಮಾಡಲೇಬೇಕು. ಅದು ಸರಿಯಾಗುತ್ತೋ ತಪ್ಪಾಗುತ್ತೋ, ಇಲ್ಲ ಅಂದರೆ ಅದರಿಂದ ತೊಂದರೆ ಆಗುತ್ತೋ, ಇಲ್ಲ ನಮಗೇನಾದರೂ ಮಾಡಿಬಿಡ್ತಾರೋ ಅನ್ನೋ ರೀತಿಲಿ ಭಯ ಬೇಡ. ನಿನ್ನ ಪ್ರಾಮಾಣಿಕ ಪ್ರಯತ್ನ ಸರಿಯಾಗಿದ್ದಾಗ, ಉದ್ದೇಶ ಸರಿಯಾಗಿದೆಯಾ, ಖಂಡಿತವಾಗಿ ನಾನು ಅದನ್ನು ನೋಡ್ತೀನಿ. ನನ್ನ ಪಾದಗಳಲ್ಲಿ ನೀನು ಶರಣಾಗಿದ್ದು ಆ ಹೋರಾಟಕ್ಕೆ ನನ್ನ ಜೊತೆ ನನ್ನ ಗುರುವಿದ್ದಾರೆ, ನಾನು ಹೋರಾಟ ಮಾಡಿಯೇ ಮಾಡ್ತೀನಿ, ಅದು ಏನಾಗುತ್ತೋ ಆ ಗುರುವಿಗೆ ಸಮರ್ಪಣೆ ಆಗಲಿ ಅನ್ನೋ ರೀತಿಲಿ ನೀವು ಒಂದು ವಿಶ್ವಾಸದಿಂದ ಹೋರಾಟ ಮುಂದುವರಿಸಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲಿಯವರೆಗೂ ಹೆದರುತ್ತೀರಾ? ನೀವು ಎಲ್ಲಿಯವರೆಗೂ ಹೆದರುತ್ತೀರೋ ಅಲ್ಲಿಯವರೆಗೂ ನೀವು ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಹೆದರ್ತಾ ಹಿಂದೆ ಉಳಿತೀರ ಹೊರತು ಏನೂ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಏನು ಆಗಬೇಕೋ ಅದು ಆಗೇ ಆಗತ್ತೆ. ಅದರ ಬದಲಾವಣೆ ನಿಮ್ಮ ಕೈಯಲ್ಲಿಲ್ಲ. ಆದರೆ ನಿಮ್ಮ ಪ್ರಾರ್ಥನೆಯ ಮೂಲಕ ಅದು ನನಗೆ ಸಲ್ಲಿಕೆ ಆಗಿರುತ್ತಲ್ಲ, ಅದರ ಮೇಲೆ ನಾನು ತೀರ್ಮಾನವನ್ನು ತಗೊಳ್ತೀನಿ. ಯಾಕಂದರೆ ನಾನು ಎಲ್ಲವನ್ನು ಗಮನಿಸ್ತಾ ಇರ್ತೀನಿ. ಹಾಗಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಆ ಸಮಸ್ಯೆ ಪರಿಹಾರಕ್ಕೋಸ್ಕರ ನೀವು ಮುಂದೆ ಸಾಗಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಅಂದರೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರೋ ಅಲ್ಲಿ ಒಂದು ಬದಲಾವಣೆಯನ್ನು ಬೇಕು ಅಂತೇಳಿ ಬಯಸ್ತಾ ಇದ್ರೋ ಖಂಡಿತವಾಗಿ ಅದು ನಿಮಗೆ ಸಿಗುತ್ತೆ. ನೀವು ಅದರಲ್ಲಿ ಮುಂದುವರೆದಾಗ ತಾನೇ ಅಲ್ಲಿ ಯಾವ ರೀತಿಯ ಒಂದು ತೀರ್ಮಾನ ಆಗುತ್ತೆ ಅಂತೇಳಿ ಗೊತ್ತಾಗೋದು. ಹಾಗಾಗಿ ಎಲ್ಲಿಯವರೆಗೂ ಭಯಪಟ್ಟು ಹಿಂದೆ ಸರಿತೀರಾ? ನನ್ನ ಶರಣದಲ್ಲಿದ್ದೀರಾ, ಖಂಡಿತವಾಗಿಯೂ ನಾನು ಆ ತೀರ್ಮಾನವನ್ನು ಮಾಡಿಕೊಡ್ತೀನಿ, ಖಂಡಿತ ಮುಂದುವರಿರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರದ್ದೋ ಮೇಲೆ ನಂಬಿಕೆ ಇಡೋದಾಗಿರ್ಬೋದು, ಇಲ್ಲ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಕ್ಕೆ ಹಣ ಖರ್ಚು ಮಾಡೋದಾಗಿರ್ಬೋದು, ಈ ರೀತಿ ಮಾಡಬೇಡಿ, ವ್ಯರ್ಥ ಪ್ರಯತ್ನ ಇದು. ಆ ಸಮಸ್ಯೆಗೆ ನಿಮ್ಮ ಕರ್ಮಗಳು ಕಾರಣವಾಗಿರ್ತವೆ. ಹಾಗಾಗಿ ಆ ಕರ್ಮದ ನಿವಾರಣೆ ಮಾಡಿಕೊಡೋ ದಾರಿಯನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗಾಗಿ ನನ್ನ ಬಳಿ ಬನ್ನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ದೈವಿ ಶಕ್ತಿಯ ಪ್ರೇರಣೆ ಸಿಗ್ತಾ ಇದೆ. ಯಾವ ದೇವರ ಮೊರೆ ಹೋದರೂ ಕೂಡ ಅಲ್ಲಿ ನಿಮಗೆ ಒಳ್ಳೇದಾಗೇ ಆಗತ್ತೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವೆಲ್ಲ ದೇವರನ್ನು ನಂಬಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರೋ ನಿಮ್ಮ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತೇಳಿ, ಖಂಡಿತವಾಗಿಯೂ ಆ ಎಲ್ಲ ಶಕ್ತಿಗಳ ಸಹಾಯ ನಿಮಗೆ ಸಿಗುವ ಹಾಗೆ ನಾನು ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡಿದ್ದೀನಿ. ಖಂಡಿತವಾಗಿಯೂ ನಿಮ್ಮನ್ನು ಕೂಡ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಬಗ್ಗೆ ಯೋಚನೆ ಮಾಡುವಂತೆ, ಯೋಜನೆ ಮಾಡುವಂತೆ ನಿಮ್ಮಲ್ಲೂ ಕೂಡ ಒಂದು ಪರಿವರ್ತನೆಯನ್ನು ತಂದಿದ್ದರಿಂದ ಆ ದೈವಿ ಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ನೇರವಾಗಿ ಸಿಗ್ತಾ ಇದೆ. ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆಗಿದೆ. ಅವರಿಗೆ ನೀವು ನೋವು ಕೊಟ್ಟಿದ್ರೋ ಇಲ್ಲ ಅಂದರೆ ಅವರನ್ನು ಚೆನ್ನಾಗಿ ನೋಡ್ಕೊಂಡಿದ್ರು, ಒಟ್ಟಾರೆಯಾಗಿ ಕೆಲವು ಸಮಯದಲ್ಲಿ ಅವರಿಗೆ ನಿಮ್ಮಿಂದ ನೋವು ಆಗಿದೆ ಅಂತಲೇ ಬರ್ತಾ ಇದೆ. ಅವರಿದ್ದಾಗ ಆಗಿರ್ಬೋದು, ಇಲ್ಲ ಅಂದರೆ ಅವರ ಒಂದು ಇಚ್ಛೆಗಳನ್ನು, ಕನಸುಗಳನ್ನು ನೀವು ಈಡೇರಿಸದೇ ಇರೋದಾಗಿರ್ಬೋದು, ಅವರಿಗೆ ಅದರಿಂದ ತುಂಬ ನೋವಾಗಿದೆ. ಆದರೂ ಕೂಡ ಅವರು ನಿಮ್ಮ ಈ ನೋವನ್ನು, ಸಂಕಟವನ್ನು, ವೇದನೆಯನ್ನು ನೋಡಲಾಗದೆ ನಿಮ್ಮನ್ನು ಕ್ಷಮಿಸುವ ತೀರ್ಮಾನವನ್ನು ತಗೊಂಡಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಪಿತೃಗಳ, ಪೂರ್ವಜರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಪಿತೃಗಳ ಹೆಸರಲ್ಲಿ ಯಾರಿಗಾದರೂ ನಿರ್ಗತಿಕರಿಗೆ ಒಂದು ಜೊತೆ ಬಟ್ಟೆ ಕೊಡೋದಾಗಿರ್ಬೋದು, ಇಲ್ಲ ಚಪ್ಪಲಿ ಕೊಡಿಸೋದಾಗಿರ್ಬೋದು, ಇಲ್ಲ ಅನ್ನದಾನದ ಸೇವೆ ಆಗಿರ್ಬೋದು, ಖಂಡಿತವಾಗಿ ಈ ಸಮಯದಲ್ಲಿ ನೀವು ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಯಾಕಂದರೆ ಕೆಲವು ನಿಮ್ಮ ದೋಷಗಳು ದೂರವಾಗೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಏನು ಅಡ್ಡಿ ಆತಂಕಗಳು, ಸಮಸ್ಯೆಗಳು ಎದುರಾಗ್ತಾ ಇದಾವಲ್ವ, ಅದು ನಿಮ್ಮ ಮನೆಯ ಒಂದು ಕುಟುಂಬದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಒಂದು ರೀತಿಯ ಜಗಳ ಆಗ್ತಾ ಇದೆ, ಒಂದು ನಕಾರಾತ್ಮಕತೆ ತುಂಬಿದೆ ಅಂದರೆ ಎಲ್ಲದೂ ಕೂಡ ನಿವಾರಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಯಾರದ್ದೋ ಹತ್ರ ಹಣ ಖರ್ಚು ಮಾಡ್ಕೊಂಡು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀನಿ ಅಂತೇಳಿ ಹೋಗೋದಕ್ಕಿಂತ ಮೊದಲು ನಿಮ್ಮ ಕರ್ಮದ ಉದ್ದೇಶವನ್ನು ಬದಲಾಯಿಸ್ಕೊಳ್ಳಿ, ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ, ಶಾಂತವಾಗಿ ಆಲೋಚನೆ ಮಾಡಿ, ಹಾಗೆ ನಂಬಿಕೆ ಇಡಿ. ಯಾವುದೊಂದನ್ನಾದರೂ ಸರಿಪಡಿಸ್ಕೊಳ್ಬೇಕು ಅಂದರೆ ಅಲ್ಲಿ ಮೊದಲು ನಾನು ಬದಲಾವಣೆ ಆಗಬೇಕು, ಆಗ ನನ್ನನ್ನು ಅನುಸರಿಸಿ ಎಲ್ಲ ಬದಲಾವಣೆ ಆಗುತ್ತೆ ಅನ್ನೋ ರೀತಿಲಿ ಕೆಲವೊಂದು ವಿಚಾರದಲ್ಲಿ ನಂಬಿಕೆ ಇಟ್ಟು ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ. ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ನೀವೆಲ್ಲಾದರೂ ಪರಿಹಾರ ತಗೊಂಡ್ರೆ ಅಷ್ಟೇ ಆ ಸಮಸ್ಯೆಗಳ ಬಗೆಹರಿಯೋದಿಲ್ಲ. ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಒಂದು ನಿಷ್ಕಲ್ಮಶ ಭಾವದಿಂದ ಒಂದು ಗುರುವಿಗೆ ಶರಣಾಗಿ, ಸಂಪೂರ್ಣವಾಗಿ ಶರಣಾಗಿ ನೀವು ನಿಮ್ಮ ಕೈಲಾದ ಸಹಾಯ, ದಾನ, ಧರ್ಮ ಇಂಥ ಸೇವೆಗಳನ್ನು ಮಾಡಿದರೂ ಕೂಡ ಆ ದೋಷಗಳು ನಿವಾರಣೆ ಆಗ್ತವೆ. ಯಾಕಂದರೆ ಹಣ ಖರ್ಚು ಮಾಡಿದಾಗಲೂ ಕೂಡ ಕೆಲವೊಂದು ಸರಿ ಫಲ ಸಿಗೋದಿಲ್ಲ. ಆದರೆ ಮನಃಪೂರ್ವಕವಾಗಿ ಬದಲಾಗಿ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ನೀವು ಕೈಗೊಂಡಾಗ ಖಂಡಿತವಾಗಿ ಆ ಕರ್ಮ ನಿಮ್ಮ ಅನೇಕ ರೀತಿಯ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ಒಂದು ಒಳ್ಳೆಯ ದಾರಿಯನ್ನು ಕೂಡ ನಿಮಗೆ ತೋರಿಸ್ಕೊಡುತ್ತೆ, ತೆರೆಯುತ್ತೆ ನಿಮ್ಮ ಎದುರಿಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ. ಈಗಾಗಲೇ ಈ ಕೆಲವರು ಈ ತಪ್ಪುಗಳನ್ನು ಮಾಡ್ಕೊಂಡಿದ್ದಾರೆ. ನಿಮ್ಮ ಜೀವನದಲ್ಲಿ ಏನನ್ನೋ ಪಡ್ಕೊಳ್ಳೋ ಉದ್ದೇಶವನ್ನು ಇಟ್ಕೊಂಡು, ಇಲ್ಲ ಯಾವುದೋ ಒಂದು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೋಸ್ಕರ ಹಣವನ್ನು ಕೊಟ್ಟು ಕೈ ಸುಟ್ಕೊಂಡಿದ್ದೀರಾ, ಅಂದರೆ ಮೋಸ ಹೋಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಆ ಸಮಸ್ಯೆಯಿಂದ ನೀವು ಹೊರಗೂ ಬರಲಿಲ್ಲ, ಆ ರೀತಿಯ ಒಂದು ವಿಚಾರ ಕೂಡ ನಿಮ್ಮ ಜೀವನದಲ್ಲಿ ನಡೀಲಿಲ್ಲ, ಆದರೂ ಕೂಡ ಕೈಲಿರುವ ಹಣ ಕಳ್ಕೊಂಡಿದ್ದೀರಾ. ಇದು ಕರ್ಮನೆ, ಇದು ಒಂದು ರೀತಿಯ ಕರ್ಮನೆ. ಯಾರಾದರೂ ಬಂದು ನಿಮ್ಮ ಎದುರಿಗೆ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ನಿಂತು ಮಕ್ಕಳ ಮದುವೆ ಇದೆ, ಒಂದು 2000 ಕೊಡ್ರಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು 2000 ಕೊಡ್ರಿ, ಈ ರೀತಿಯಾಗಿ, ಇಲ್ಲ ಏನೋ ನಮಗೆ ಮನೆ ಇಲ್ಲ, ಇಲ್ಲ ತಿನ್ನಲಿಕ್ಕೆ ಊಟ ಇಲ್ಲ ಅಂದಾಗ ಒಂದು 2000 3000 ಕೊಡ್ರಿ ಅಂದರೆ 1000 ಸರಿ ಯೋಚನೆ ಮಾಡ್ತೀವಿ ಅಲ್ವಾ? ನೀವಂತಲ್ಲ ನಾನಂತಲ್ಲ, ಎಲ್ಲರೂ 1000 ಸರಿ ಯೋಚನೆ ಮಾಡ್ತೀವಿ. ಎಲ್ಲಿ ಮೋಸ ಮಾಡಿಬಿಡ್ತಾರೋ ಏನೋ ನಮಗೆ ಇವರು 2000 1000 ಇಸ್ಕೊಂಡು, ಈ ಥರದವರು ದಿನನಿತ್ಯ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ ಅಂತೇಳಿ ಎಲ್ಲ ರೀತಿಲೂ ನಿಂತಲ್ಲೇ ಅವರನ್ನು ಅಳೆದು ತೂಗ್ಬಿಡ್ತೀವಿ. ಅದೇ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಮಸ್ಯೆ ಬಂತು, ಆ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದರೆ ಯಾರೋ ಒಬ್ಬರು 1 ಲಕ್ಷ ಖರ್ಚಾಗತ್ತೆ, 1.5 ಲಕ್ಷ ಖರ್ಚಾಗತ್ತೆ, ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂದಾಗ ಖಂಡಿತ ನಾವು ಮಾಡಿಬಿಡ್ತೀವಿ. ಇಲ್ಲ ಅಂದರೆ ಏನನ್ನಾದ್ರು ಪಡ್ಕೊಳ್ಳೋಕ್ಕೆ, ಇಲ್ಲ ಯಾವುದೋ ಒಂದು ವ್ಯಕ್ತಿಯನ್ನು ಪಡ್ಕೊಳ್ಳೋಕ್ಕೆ, ಇಲ್ಲ ಆ ವ್ಯಕ್ತಿಯ ಪ್ರೀತಿಯನ್ನು ಪಡ್ಕೊಳ್ಳೋಕೆ ಕೂಡ ನೀವು ಹಣ ಖರ್ಚು ಮಾಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸರೇಟ್ ಆಗ್ತಾ ಇದೆ. ಅಂದರೆ ಆಸೆಗೆ ಬಿದ್ದು ಇನ್ನೂ ಅದಿಯಾಗಿ ಜೀವನ ಸಾಗಿಸ್ಲಿಕ್ಕೆ ಸಾಕಷ್ಟಿದೆ, ಆದರೂ ಕೂಡ ಇನ್ನಷ್ಟು ಬೇಕು ಅನ್ನುವ ತವಕದಲ್ಲಿ ನಿಮ್ಮ ಹತ್ರ ಇರುವ ಹಣವನ್ನು ಅದನ್ನು ಇನ್ನಷ್ಟು ಹಣವನ್ನು ಪಡ್ಕೊಳ್ಳೋಕ್ಕೆ ಇನ್ವೆಸ್ಟ್ ಮಾಡ್ತೀರಾ. ಅದು ತಪ್ಪಲ್ಲ, ಇಲ್ಲಿ ತಪ್ಪು ಅನ್ನೋ ರೀತಿಲಿ ಬರ್ತಾ ಇಲ್ಲ, ಮನುಷ್ಯನ ಸಹಜ ಗುಣ ಅದು.
ಇಷ್ಟಿದ್ದಾಗ ಇನ್ನಷ್ಟು ಬೇಕು, ಇನ್ನಷ್ಟಿದ್ದಾಗ ಮತ್ತಷ್ಟು ಬೇಕು ಅನ್ನೋದು ಮನುಷ್ಯನ ಸಹಜ ಗುಣ. ಅದು ತಪ್ಪಲ್ಲ. ಅದ್ರ ಜೊತೆಗೆ ಸ್ವಲ್ಪ ಸೇವೆಯ ಭಾವ ಕೂಡ ಇರಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಮೆಸೇಜ್ ಬರ್ತಾ ಇದೆ ಅಂದರೆ, ಯಾವುದೇ ವಿಚಾರವನ್ನು ಅಲ್ಲಗಳಿತಾ ಇಲ್ಲ. ಇಲ್ಲಿ ಯಾವ ರೀತಿ ಒಂದು ಸಂದೇಶ ಬರ್ತಾ ಇದೆ ಅಂದರೆ, ನೀವೊಂದು ಪೂಜೆ ಮಾಡ್ತಾ ಇದ್ದೀರಿ ಅಂದರೆ ಆ ಪೂಜೆಗೆ ಫಲ ಸಿಗಬೇಕು ಅಂದರೆ ಅದ್ರ ಜೊತೆ ಸೇವೆ ಸೇರಬೇಕು, ಆ ಪೂಜೆಗೆ ಫಲ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾರವರು ಉಪದೇಶವನ್ನು ಕೊಡ್ತಾ ಇದ್ದಾರೆ. ಯಾರೋ ಬಂದು ನಿಮ್ಮ ಎದುರಿಗೆ ಕೈ ಚಾಚುತ್ತಾ ಇದ್ದಾರೆ, ಇಲ್ಲ ಯಾವುದೋ ಒಂದು ಪ್ರಾಣಿ ಬಂದು ಒಂದು ತುತ್ತು ಅನ್ನ ಹಾಕಲಿ ಅನ್ನೋ ರೀತಿಲಿ ನಿಮ್ಮನ್ನು ನೋಡ್ತಾ ಇದೆ ಅಂದರೆ ನಿಮ್ಮ ದೋಷಗಳನ್ನು ಕಳೀಲಿಕ್ಕೆ ಈ ರೀತಿ ಕೂಡ ಕರ್ಮ ಬಂದು ನಿಮಗೆ ಸಹಾಯ ಮಾಡ್ತಾ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇಲ್ಲಿ ನಿಮ್ಮ ಕೈಲಾದರೆ ವಿನಮ್ರತೆಯಿಂದ ಅಲ್ಲಿ ಒಂದು ಸಹಾಯವನ್ನು ಮಾಡಿ ಅನ್ನೋ ರೀತಿಲಿ ಬಾಬಾ ಉಪದೇಶ ಕೊಡ್ತಾ ಇದ್ದಾರೆ. ಇದು ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ವಿಶೇಷವಾದ ಸ್ಥಾನಮಾನ ಗೌರವವನ್ನು ಖಂಡಿತವಾಗಿ ಕೊಡಿಸುತ್ತೆ. ಇದನ್ನು ಕೀಳಾಗಿ ನೋಡಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಮಾಡ್ತಾ ಇರುವ ಪೂಜೆ, ದಾನ, ಧರ್ಮ ಇವೆಲ್ಲ ಸೇವೆಗಳು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ತಾ ಇದ್ದಾವೆ. ಇವೇ ಕರ್ಮಗಳು ನಿಮ್ಮ ಭವಿಷ್ಯವನ್ನು ರೂಪಿಸೋದು. ನೀವು ಇಡೋ ಹಣ ಅಲ್ಲ, ನೀವು ಗಳಿಸಿರುವ ಆಸ್ತಿ ಅಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾಕಂದರೆ ನೀವು ಗಳಿಸಿರುವ ಹಣ, ಆಸ್ತಿ ಯಾವ ಸಮಯದಲ್ಲಿ ಹೇಗೆ ಹೇಗೆ ಬೇಕಾದರೂ ಕಳೆದು ಹೋಗ್ಬೋದು. ಆದರೆ ನೀವೊಂದು ಸೇವೆ, ದಾನ, ಧರ್ಮ, ಪೂಜೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮಾಡಿದ ಕರ್ಮ ಇದೆಯಲ್ಲ, ಯಾವಾಗಲೂ ಕೂಡ ನಿಮ್ಮ ಜೊತೆ ಇರುತ್ತೆ, ನಿಮ್ಮನ್ನು ಬಿಟ್ಟು ಅದು ಎಲ್ಲೂ ಹೋಗೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮಿಂದ ಕೆಲವು ಸೇವೆಗಳನ್ನು ಅವರು ಮಾಡಿಸ್ತಾ ಇರೋದು ಅಂದರೆ ನಿಮ್ಮ ಮನಃ ಪರಿವರ್ತನೆ ಮಾಡಿಕೊಂಡು ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಕರ್ಮ ಮಾಡೋದ್ರ ಜೊತೆಗೆ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ, ಮನಸ್ಸಲ್ಲಿ ದಯೆ, ಕರುಣೆ, ಸೇವೆ, ಪ್ರೇಮದ ಭಾವವನ್ನು ಮೂಡಿಸ್ಕೊಂಡಿದ್ದೀರಾ ಅಂದರೆ ಬಾಬಾ ಇಲ್ಲಿ ನೇರವಾಗಿ ಹೇಳ್ತಾ ಇದ್ದಾರೆ, ನೀನು ನನ್ನಂತಹ ಗುಣಗಳನ್ನು ಬೆಳೆಸ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ಯಾಕಂದರೆ ಅದರಿಂದ ನೀನು ರಾಜಾದಿರಾಜನಾಗಿ ಬಾಳುವ ಯೋಗ ಯೋಗ್ಯತೆ ನಿನಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ. ಅಂದರೆ ನಿನ್ನ ಭಾಗ್ಯದಲ್ಲಿ ಬರೆದಿರೋದಷ್ಟೇ ಅಲ್ಲ, ಅಲ್ಲಿ ಬರೆಯದೇ ಇರೋದನ್ನು ಕೂಡ ಈ ಕರ್ಮಗಳು ನಿನಗೆ ತಂದುಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುವ ಒಂದು ಯೋಜನೆಯನ್ನು ಹಾಕಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಮಾಡ್ತಾ ಇರುವ ಸೇವೆ, ದಾನ, ಧರ್ಮ ಎಲ್ಲವೂ ಕಾರಣವಿಲ್ಲದೆ ನಡೀತಾ ಇಲ್ಲ, ಎಲ್ಲದಕ್ಕೂ ಕೂಡ ಒಂದು ಕಾರಣ ಇದೆ. ಜೀವನದಲ್ಲಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾನು ವಿಶೇಷವಾಗಿ ಬದುಕಬೇಕು, ಒಂದು ವಿಶೇಷವಾದ ಉನ್ನತವಾದ ಸ್ಥಾನ ಮಾನ ಗೌರವವನ್ನು ಪಡ್ಕೊಳ್ಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಅದಕ್ಕೆ ಸಿದ್ಧತೆ ಹಣ ಅಲ್ಲ, ಅದಕ್ಕೆ ಸಿದ್ಧತೆ ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶಗಳು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ಗಳಿಸಿರುವ ಸಂಪತ್ತು ನಿಮ್ಮ ಬಳಿ ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ನಿಮಗೆ ತಾತ್ಕಾಲಿಕವಾದ ಒಂದು ಗೌರವ, ಆದರ, ಸ್ಥಾನಮಾನ ಸಿಗ್ಬೋದು. ಆದರೆ ಕರ್ಮ, ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಏನು ನೀವು ಸಂಪಾದನೆ ಮಾಡಿಟ್ಟಿರ್ತೀರಲ್ಲ, ಅದು ನಿಮ್ಮ ಬಳಿ ಬರುತ್ತೆ. ವಿಶೇಷವಾದ ಗೌರವ, ಆದರ, ಒಂದು ಒಳ್ಳೆಯ ಸಂಪತ್ತು, ಅಭಿವೃದ್ಧಿಯೊಂದಿಗೆ ಅದೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡು ಬರುತ್ತೆ. ಈ ರೀತಿ ಜೀವನದ ಆಯ್ಕೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಕೆಲವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಅಂದರೆ, ಇದು ಯಾಕೆ ಈ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಅಂದರೆ, ಕೆಲವರು ಜೀವನದಲ್ಲಿ ಇಷ್ಟಪಟ್ಟದ್ದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಒಂದು ಜೀವನದಲ್ಲಿ ಏನಾದರೂ ಒಳ್ಳೆಯದನ್ನು ಬೇಗನೆ ಪಡ್ಕೊಳ್ಬೇಕು ಅನ್ನೋ ಹಂಬಲದಿಂದ ಆಗಿರ್ಬೋದು, ಜೀವನದಲ್ಲಿ ಹಣ ಕೊಟ್ಟು ಅದನ್ನು ಕೊಂಡುಕೊಳ್ಳುವ, ಭವಿಷ್ಯ ರೂಪಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಹಣ ಎಲ್ಲವನ್ನೂ ಕೊಡೋದಾಗಿದ್ದರೆ ಆಯಸ್ಸನ್ನು ಕೂಡ ಖರೀದಿ ಮಾಡ್ಕೊಂಡ್ಬಿಡ್ತಿದ್ರು, ನಾಳೆಯ ದಿನವನ್ನು ಕೂಡ, ನಾಳೆ ಏನಾಗುತ್ತೆ ಅನ್ನೋದನ್ನು ಕೂಡ ಅರ್ಥಕೊಂಡ್ಬಿಡ್ತಿದ್ರು ಜನ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಹಣ ನಿನ್ನ ಭವಿಷ್ಯವನ್ನು ನಿರ್ಧಾರ ಮಾಡೋದಿಲ್ಲ, ರೂಪಿಸಿಕೊಡೋದಿಲ್ಲ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನ ಭವಿಷ್ಯವನ್ನು ರೂಪಿಸಿಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹಣ ಕೊಟ್ಟು ಭವಿಷ್ಯವನ್ನು ರೂಪಿಸಿಕೊಳ್ಳುವ ಯೋಜನೆಯನ್ನು ಈ ತಕ್ಷಣವೇ ಬಿಟ್ಟಾಕಿ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮೊರೆ ಹೋಗಿ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಖಂಡಿತವಾಗಿ ಆ ಕರ್ಮ ಇದೆಯಲ್ಲ ಅದು ನಿಮ್ಮನ್ನು ನೀವು ಬಯಸಿದ ಕಡೆ ಕರ್ಕೊಂಡು ಹೋಗುತ್ತೆ, ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ, ಅವಕಾಶವನ್ನು ಅದೃಷ್ಟದಂತೆ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಜೀವನದಲ್ಲಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ ಅದನ್ನು ಪಡ್ಕೊಳ್ಳೋಕೆ ಅನೇಕ ರೀತಿಯ ದಾರಿಗಳಿದ್ದಾವೆ. ಆ ದಾರಿಯನ್ನು ಅನುಸರಿಸಿ, ಅದು ಬಿಟ್ಟು ಹಣವನ್ನು ಕೊಟ್ಟು ಇಲ್ಲ ಅಡ್ಡದಾರಿಯನ್ನು ಹಿಡಿದು ಅದನ್ನು ಪಡ್ಕೊಳ್ತೀವಿ ಅನ್ನೋದು ಸುಳ್ಳು. ಅದು ಕ್ಷಣಿಕ ಸುಖ ಕೊಡುತ್ತೆ, ಹಾಗೆ ನಿಮ್ಮ ನೋವಿಗೆ ಮುಂದಿನ ದುಃಖ ನೋವಿಗೆ ಕಾರಣವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಆ ವಿಚಾರವನ್ನು ಕೆಲವರು ಇಲ್ಲಿಗೆ ಕೈ ಬಿಟ್ಬಿಡಿ. ಇಂದಿನ ನಿಮ್ಮ ಕ್ಷಣವನ್ನು, ಇಂದಿನ ನಿಮ್ಮ ಈ ಕರ್ಮದ ಕ್ಷಣ ಬದಲಾವಣೆ ಮಾಡುತ್ತೆ, ಅದರ ಮೇಲೆ ನಂಬಿಕೆ ಇಡಿ. ಹಾಗಾಗಿ ಈ ಕ್ಷಣ ನೀವು ಯಾವ ರೀತಿ ಕರ್ಮವನ್ನು ಮಾಡಬೇಕು, ಯಾವ ರೀತಿ ಮನಸ್ಥಿತಿನ ಹೊಂದಬೇಕು, ಯಾವ ರೀತಿ ಯೋಚನೆಗಳನ್ನು ಮಾಡಬೇಕು ಅನ್ನೋ ರೀತಿಲಿ ನೀವು ನಂಬಿಕೆ ಇಡ್ತಾ ಸಾಗಿ. ಖಂಡಿತವಾಗಿ ಮುಂದಿನ ದಿನದ್ದಾಗಿರ್ಬೋದು, ಭವಿಷ್ಯದ್ದಾಗಿರ್ಬೋದು, ನಿಮ್ಮ ಮಕ್ಕಳದ್ದಾಗಿರ್ಬೋದು, ನೀವು ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಎಲ್ಲವೂ ಇಲ್ಲಿ ಕರ್ಮವೇ ನಿರ್ಧಾರ ಮಾಡೋದು. ಹಾಗಾಗಿ ನಾನು ಅದನ್ನು ಗಮನಿಸ್ತೀನಿ, ಅದಕ್ಕೆ ತಕ್ಕ ಹಾಗೆ ಫಲವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಸತ್ಯ ಕೂಡ. ನೀವು ನಾಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಹೋರಾಟ ಮಾಡ್ಬೋದು, ಆದರೆ ನಿಮ್ಮಲ್ಲಿ ಒಂದು ಒಳ್ಳೆಯ ಉದ್ದೇಶ ಇದೆಯಲ್ಲ ಅದು ಮಾತ್ರ ಅದನ್ನು ತಂದುಕೊಡುವ ಎಲ್ಲ ರೀತಿಯ ಪ್ರಯತ್ನ ಮಾಡುತ್ತೆ. ಕರ್ಮ ಮರಳುತ್ತೆ, ಅದು ಕೆಟ್ಟದನ್ನೇ ಕೊಟ್ಟರು ಆಗಿರ್ಬೋದು, ಒಳ್ಳೆಯದನ್ನೇ ಕೊಟ್ಟರು ಆಗಿರ್ಬೋದು, ಅದು ನಿಮ್ಮ ಬಳಿ ಫಲವಾಗಿ ಮರಳೇ ಮರಳುತ್ತೆ. ಹಾಗಾಗಿ ಇಲ್ಲಿ ಆ ರೀತಿ ಆಗತ್ತೆ, ನಾಳೆ ನಿಮ್ಮ ಭವಿಷ್ಯ ಬದಲಾಗತ್ತೆ ಅನ್ನೋ ರೀತಿಲಿ ಸುಳ್ಳು ಭರವಸೆಗಳನ್ನು ಕೊಡೋರನ್ನ ನಂಬೇಡಿ. ಯಾಕಂದರೆ ನಿಮ್ಮ ಕರ್ಮ ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತೆ, ಅದರ ಮೇಲೆ ನಂಬಿಕೆ ಇಡಿ. ಆ ಭವಿಷ್ಯ ನಿಮ್ಮ ಕರ್ಮ ಆ ಭವಿಷ್ಯವನ್ನು ಬದಲಾಯಿಸುತ್ತೆ ಅಂದಮೇಲೆ ನೀವು ಯಾವ ರೀತಿ ಕರ್ಮದ ಉದ್ದೇಶವನ್ನು ಹೊಂದಬೇಕು ಅನ್ನೋದನ್ನು ಇಲ್ಲಿ ಗುರುವಾಗಿ ಬಾಬಾ ನಿಮಗೆ ಅನೇಕ ರೀತಿಯ ಉಪದೇಶಗಳ ಮೂಲಕ ತಿಳಿಸ್ತಾರೆ. ಹಾಗಾಗಿ ನೀವು ಪೂಜೆ ಮಾಡ್ತಾ ಇದ್ದೀರಾ, ಯಾವುದೇ ರೀತಿಯ ಒಂದು ಸೇವೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ವ್ಯರ್ಥ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ. ನಾನು ನಿನ್ನ ಜೀವನದಲ್ಲಿ ಚಮತ್ಕಾರವನ್ನೇ ಸೃಷ್ಟಿ ಮಾಡ್ತೀನಿ, ನಿನ್ನ ಭಾಗ್ಯವನ್ನು ಬದಲಾಯಿಸುವ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ ಅಂದರೆ ನಿನ್ನ ಜೀವನದಲ್ಲಿ ನೀನು ಏನು ಪಡ್ಕೊಂಡಿಲ್ಲಲ್ಲ ನಿನ್ನ ಭಾಗ್ಯದಲ್ಲಿ, ಅದನ್ನು ಕೂಡ ನಿನ್ನ ಒಂದು ಒಳ್ಳೆಯ ಉದ್ದೇಶದಿಂದ ಪಡ್ಕೊಳ್ತೀಯಾ ಅಂದರೆ ನೀವು ಮಾಡುವ ಪ್ರತಿಯೊಂದು ಕರ್ಮವೂ ಕೂಡ ನಿನ್ನ ಭಾಗ್ಯವನ್ನು ಬದಲಾಯಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಉಪದೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಿಮ್ಮ ಭಾಗ್ಯದಲ್ಲಿ ಮಕ್ಕಳಾಗೋದು ಬರೆದಿರೋದಿಲ್ಲ, ಅದು ನಿಮ್ಮ ಕರ್ಮ ಪೂರ್ವ ನಿರ್ಧಾರಿತ ಆಗಿರುತ್ತೆ, ಪೂರ್ವ ಯೋಜನೆಯ ಪ್ರಕಾರ ನಿಮ್ಮ ಜನ್ಮವಾಗಿರುತ್ತೆ. ಆದರೂ ಕೂಡ ಇವತ್ತಿನ ನಿಮ್ಮ ಒಂದು ಒಳ್ಳೆಯ ಕರ್ಮ, ಒಂದು ಸೇವೆ, ಒಂದು ಒಳ್ಳೆಯ ಮನೋಭಾವ, ಒಂದು ದಾನ ಧರ್ಮದ ಕರುಣೆ, ಪ್ರೇಮ, ದಯೆಯ ಭಾವ ಇದೆಯಲ್ಲ, ಅದು ಒಂದೊಂದ್ಸರಿ ಭಗವಂತನನ್ನು ಪ್ರಸನ್ನಗೊಳಿಸ್ಬಿಡುತ್ತೆ. ಯಾವ ರೀತಿ ಅಂದರೆ ಭಾಗ್ಯದಲ್ಲಿ ಇಲ್ಲದೆ ಇರೋದನ್ನು ಕೂಡ ಅವರು ಕರುಣೆಯಿಂದ ಕೊಡಬೇಕು, ದಯೆಯಿಂದ ಕೊಡಬೇಕು, ಪ್ರೇಮದಿಂದ ಕೊಡಬೇಕು. ಆ ರೀತಿ ನಿಮ್ಮಲ್ಲಿ ಒಂದು ಕರ್ಮ ಇರುತ್ತಲ್ಲ, ಅದು ಆ ರೀತಿ ಮಾಡಿಸ್ಬಿಡುತ್ತೆ. ಹಾಗಾಗಿ ಈ ರೀತಿ ಬದಲಾವಣೆ ಖಂಡಿತ ಆಗಿದೆ. ಬರೀ ಪುರಾಣಗಳಲ್ಲಿ ಇದರ ಕತೆ ವಿವರಣೆ ಇಲ್ಲ, ಖಂಡಿತವಾಗಿ ಈ ಸಮಯದಲ್ಲೂ ಕಾಲ ಬದಲಾಗಿಲ್ಲ, ಮನುಷ್ಯ ಬದಲಾಗಿದ್ದಾನೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಕಾಲ ಅದೇ ಆಗಿದೆ. ನೀವು ಯಾವ ಕಾಲದಲ್ಲಿ ಏನನ್ನಾದರೂ ಪಡ್ಕೊಳ್ಬೋದು, ಅಸಂಭವ ಅನ್ನೋದಿಲ್ಲಿ ಯಾವುದೂ ಇಲ್ಲ, ಎಲ್ಲವೂ ಸಂಭವ. ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ಅದು ಸಂಭವ ಅಸಂಭವ ಆಗಿ ಪರಿವರ್ತನೆಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿನ್ನ ಒಂದು ಒಳ್ಳೆಯ ಉದ್ದೇಶಗಳಾಗಿರ್ಬೋದು, ಒಂದು ಒಳ್ಳೆಯ ಮಾತುಗಳಾಗಿರ್ಬೋದು, ಒಳ್ಳೆಯ ಯೋಜನೆಗಳು ಯೋಚನೆಗಳಾಗಿರ್ಬೋದು, ಒಂದು ಒಳ್ಳೆಯ ಸ್ವಭಾವ, ಒಳ್ಳೆಯ ಕರ್ಮ ಇದೆಯಲ್ಲ, ಅದು ಖಂಡಿತವಾಗಿಯೂ ನಿನ್ನ ಭಾಗ್ಯವನ್ನೇ ಬದಲಾಯಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಪರಿವರ್ತನೆ, ಅದು ಯಾವುದೇ ರೀತಿ ಯೋಗ ಇಲ್ಲ ನಿಮ್ಮ ಜೀವನದಲ್ಲಿ ಅಂತೇಳಿ ನೀವು ಅಂದ್ಕೊಂಡು ನಿರಾಸೆಯಿಂದ ನನ್ನ ಹಣೆಯ ಬರಹದಲ್ಲೇ ಬರೆದಿಲ್ಲ ಅಂತೇಳಿ ನೀವು ಖಿನ್ನತೆಗೆ ಜಾರೋದಲ್ಲ. ಪ್ರತಿ ಕ್ಷಣ ನೀವೊಂದು ಹೋರಾಟ ಮಾಡಬೇಕು, ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಒಂದು ಒಳ್ಳೆಯ ಉದ್ದೇಶದ ಕರ್ಮದತ್ತನೇ ಸಾಕ್ತಾ ಹೋಗಬೇಕು. ಒಂದೊಂದೇ ಹೆಜ್ಜೆ ನೀವು ಒಳ್ಳೆಯ ಕರ್ಮದ ಉದ್ದೇಶವನ್ನು ಇಟ್ಟು ಒಳ್ಳೆಯ ಕರ್ಮದ ಕಡೆ ಸಾಕ್ತಾ ಹೋದಷ್ಟು ನಿಮ್ಮ ಹಿಂದಿನ ಕರ್ಮ ಕಳೀತಾ ಬರುತ್ತೆ. ಒಳ್ಳೆಯ ಕರ್ಮ ಕೂಡ್ತಾ ಹೋದಾಗ ಆ ಭಗವಂತ ಕೂಡ ಪ್ರಸನ್ನರಾಗ್ತಾರೆ. ನಿಮಗೆ ಕೊಡದೇ ಇರಲಿಕ್ಕೆ ಅವ್ರಿಗೆ ಆಗೋದೇ ಇಲ್ಲ. ನೀವು ಬಯಸಿದ್ದನ್ನು ಅವರು ನಿಮ್ಮ ಜೀವನದಲ್ಲಿ ತುಂಬಿಸಲೇಬೇಕಾಗತ್ತೆ. ಯಾಕಂದರೆ ಭಗವಂತ ಗುರುವು ಕರುಣಾಮಯ, ಪ್ರೇಮಮಯಿ, ದಯಾಮಯರಾಗಿದ್ದಾರೆ. ಹಾಗಾಗಿ ಉದಾಹರಣೆ ಹೇಗಪ್ಪ ಅಂದರೆ, ನಿಮಗೆ ಒಬ್ಬ ಮಗ ಇರ್ತಾನೆ, ನೀವು ತುಂಬ ದೊಡ್ಡ ಶ್ರೀಮಂತರಾಗಿರ್ತೀರ. ಹಾಗಂತ ಆ ಮಗ ತುಂಬ ಕೆಟ್ಟವನಾಗಿರ್ತಾನೆ, ಅವನ ನಡವಳಿಕೆ ಸರಿ ಇಲ್ಲ, ಅವನ ರೀತಿ ನೀತಿಗಳು ಸರಿ ಇಲ್ಲ ಅಂಥೇಳಿ ನೀವು ನಿಮ್ಮ ಆಸ್ತಿಯನ್ನು ಬೇರೆಯವ್ರಿಗೆ ಬರೆದ್ಬಿಡ್ತೀರಾ? ಇಲ್ಲ ತಾನೇ. ಏನೇ ಆದರೂ ಪರವಾಗಿಲ್ಲ, ಅವನಿಗೆ ಅದನ್ನು ಉಳಿಸಿ ಹೋಗೋಕ್ಕೆ ಬಹಳ ಪ್ರಯತ್ನ ಪಡ್ತೀರಾ, ತಿದ್ದಲಿಕ್ಕೆ ಪ್ರಯತ್ನ ಪಡ್ತೀರಾ, ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ತರಲಿಕ್ಕೆ ಪ್ರಯತ್ನ ಪಡ್ತೀರಾ, ಇರೋವರೆಗೂ ಒಂದು ಒಳ್ಳೆಯ ರೀತಿಯಲ್ಲಿ ಅವನು ಉಳಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಎಲ್ಲ ರೀತಿಯಲ್ಲೂ ಶ್ರಮ ಪಡ್ತೀರಾ ಅಲ್ವಾ? ಅದೇ ರೀತಿ ಆ ಗುರುವು ಕೂಡ, ಆ ದೈವವೂ ಕೂಡ ಅವರ ಅಂಶ ನಾವಾಗಿದ್ದೀವಲ್ವ. ನಮ್ಮ ಅಂಶದ ಮೇಲೆ ನಾವು ಜನ್ಮ ಕೊಟ್ಟಿದ್ದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಅವ್ರ ಮೇಲೆ ಎಷ್ಟು ಕಾಳಜಿ ತೋರಿಸ್ತೀವಿ ನಮ್ಮ ಮಕ್ಕಳ ಮೇಲೆ ಅಂದಮೇಲೆ ಈ ಸೃಷ್ಟಿಗೆ ಕಾರಣರಾಗಿದ್ದಾರೆ ಭಗವಂತ. ಅವರಿಗೆ ಈ ಸೃಷ್ಟಿಯ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಹೇಳಿ ಅಲ್ವಾ? ಅದನ್ನು ಅರ್ಥ ಮಾಡಿಕೊಂಡ್ರೆ ನಾವು ನಮ್ಮ ಜೀವನದಲ್ಲಿ ಎಲ್ಲವನ್ನ ಪಡ್ಕೊಂಡ ಹಾಗೆ ಯಾವುದೇ ರೀತಿ ಅಡ್ಡದಾರಿಯನ್ನು ಹಿಡಿಯೋದಿಲ್ಲ. ಒಂದ್ಸಾರಿ ನಮ್ಮ ಹತ್ರ ಇರೋ ಹಣವನ್ನು ಅನಗತ್ಯವಾಗಿ ನಾವು ಖರ್ಚು ಮಾಡೋದು ಇಲ್ಲ, ಎಲ್ಲವನ್ನ ಇತಿಮಿತಿಯಾಗಿ ಉಪಯೋಗಿಸ್ಕೊಳ್ತೀವಿ. ಹಾಗೆ ಅತಿಯಾದರೆ ಅಮೃತವೂ ವಿಷ ಅನ್ನೋ ಹಾಗೆ ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಒಂದು ಸರಳವಾದ ಬದುಕಿನತ್ತ ಉನ್ನತಿಯ ಕ್ಷಣಗಳನ್ನು ಪಡ್ಕೊಳ್ತಾ ಸಾಕ್ತಾ ಹೋಗ್ತೀವಿ. ಹಾಗಾಗಿ ಇಲ್ಲಿ ಯಾವುದು ಕೂಡ ಅಂತ್ಯ ಅಲ್ಲ, ಎಲ್ಲವೂ ಕೂಡ ಆರಂಭ. ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಬಂದಿದೆ ಅಂದರೆ ಆ ಸಮಸ್ಯೆಯು ಕೂಡ ಒಂದು ಆರಂಭನೇ ಒಂದು ಒಳ್ಳೆಯ ಜೀವನಕ್ಕೆ. ಅಂದರೆ ಅದರಿಂದ ಕೆಲವು ಪಾಠಗಳನ್ನು ಕಲಿತೀರಾ, ಅದು ಒಂದು ಕರ್ಮದ ರೂಪದಲ್ಲಿ ಬಂದಿರುತ್ತೆ, ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಹಾಗಾಗಿ ಅಲ್ಲಿ ಒಂದು ಹೋರಾಟವನ್ನು ನೀವು ಮಾಡಲೇಬೇಕು, ಧೈರ್ಯದಿಂದ ನೀವು ಆ ಸಮಸ್ಯೆನ ಎದುರಿಸಲೇಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಯಾರು ನಿನ್ನನ್ನು ಕೈ ಬಿಟ್ಟರು, ಯಾರೇ ನಿನ್ನ ಜೊತೆಗೆ ನಿಲ್ದಿದ್ರು ನಾನು ನಿಲ್ತೀನಿ, ನನ್ನ ಮೇಲೆ ಭರವಸೆ ಇಟ್ಟು ನನ್ನೆಡೆಗೆ ಬಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಅನಾರೋಗ್ಯದ ಸಮಸ್ಯೆಯೇ ಆಗಿರ್ಬೋದು, ಯಾವುದೇ ರೀತಿ ಒಂದು ಕಾಯಿಲೆ ನಿಮ್ಮನ್ನು ಆವರಿಸಿದೆ, ಗುಣಪಡಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತೇಳಿ ಯಾರೋ ಹೇಳಿದ್ದಾರೆ ಅನ್ನೋ ಮಾತಿನ ಮೇಲೆ ನಂಬಿಕೆ ಇಡದೆ ನೀವು ಗುರುವಿನಲ್ಲಿ ನಂಬಿಕೆ ಇಡಿ. ಅಂದರೆ ಬಾಬಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅಸಂಭವ ಕೂಡ ಸಂಭವ ಆಗತ್ತೆ. ಇಲ್ಲಿ ಅವರ ಮೇಲೆ ನಾನು ದೃಢವಾದ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾಗಿದ್ದೀನಿ ಅಂದರೆ ಖಂಡಿತ ನನಗೆ ಯಾವುದಾದ್ರು ರೀತಿಯಲ್ಲಿ ಬಾಬಾ ಸಹಾಯ ಮಾಡ್ತಾರೆ ಅನ್ನುವ ನಿಮ್ಮ ಒಂದು ದೃಢವಾದ ನಂಬಿಕೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಚಮತ್ಕಾರದ ರೀತಿಯಲ್ಲಿ ಪರಿವರ್ತನೆಯನ್ನು ತರುತ್ತೆ ಅನ್ನೋ ರೀತಿಯಲ್ಲಿ ಇವತ್ತಿನ ಸಂದೇಶವಾಗಿರುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಜೀವನದಲ್ಲಿ ಎಷ್ಟೇ ಕೆಟ್ಟ ದಿನಗಳನ್ನು ನೋಡ್ತಾ ಇದ್ದೀರಾ, ಮೋಸವನ್ನು ಅನುಭವಿಸಿದ್ರಾ, ಇಲ್ಲಾಂದರೆ ಕೆಲವೊಂದು ಸರಿ ಸಂತಾನದ ಸಮಸ್ಯೆ, ಮದುವೆಯ ಸಮಸ್ಯೆ, ಇನ್ನು ಯಾವುದೇ ರೀತಿ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ ಅಂದರೆ ಆ ಸಮಯದಲ್ಲಿ ನೀವು ನಂಬಿಕೆ ಕಳ್ಕೊಬಾರ್ದು. ದೃಢ ವಿಶ್ವಾಸದಿಂದ ಸಾಗಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ನಾನು ಕೂಡ ಒಬ್ಬ ಒಳ್ಳೆಯ ಒಂದು ಪ್ರಜೆ ಆಗಿದ್ದೀನಿ ಅಂದರೆ ನಾನು ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿ ಆಗಿದ್ದೀನಿ, ನನ್ನಲ್ಲೂ ಕೂಡ ಒಂದು ಒಳ್ಳೆಯ ಅಂತಃಕರಣ ಇದೆ, ದಯೆ ಇದೆ, ಕರುಣೆ ಇದೆ, ಪ್ರೇಮದ ಭಾವ ಇದೆ. ನಾನು ಅವುಗಳ ಮೇಲೆ ಒಂದು ಪರದೆ ಎಳೆದಿದ್ದೀನಿ ಅಷ್ಟೇ. ಅಂದರೆ ಒಂದು ಅಪನಂಬಿಕೆ ಅನ್ನುವ ಪರದೆ ಎಳೆದಿದ್ದೀನಿ. ಆ ಪರದೆಯಿಂದ ನಾನು ಹೊರಗೆ ಬರಲೇಬೇಕು. ನಾನು ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿ, ನನ್ನಿಂದ ಕೂಡ ಎಲ್ಲ ಸಾಧ್ಯ ಆಗುತ್ತೆ, ನಾನು ಕೂಡ ಎಲ್ಲವನ್ನ ಪಡ್ಕೊಳ್ಬಲ್ಲೆ. ಯಾಕಂದರೆ ಆ ಭಗವಂತನ ಅಂಶವೇ ನಾನಾಗಿದ್ದೀನಿ, ಅವನ ಸೃಷ್ಟಿಯೇ ನಾನಾಗಿದ್ದೀನಿ. ಅಂದರೆ ನನಗೊಬ್ಬನಿಗೆ ಆ ದೇವರು ಎಂದಿಗೂ ಕೂಡ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಯಾಕಂದರೆ ಅದು ಅವರ ಅಂಶವೇ ನಾವಾಗಿದ್ದೀವಿ. ಪ್ರಕೃತಿಗೂ ಕೂಡ ದೇವರು ಮೋಸ ಮಾಡೋದಿಲ್ಲ. ಒಂದು ಸಣ್ಣ ಇರುವೆಗೂ ಕೂಡ ಅಲ್ಲಿ ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದಾನೆ ಅಂದಮೇಲೆ ದಿನನಿತ್ಯ ಒಂದು ಇರುವೆಗೂ ಕೂಡ ಆಹಾರ ಸಿಗುತ್ತೆ ಇಲ್ಲಿ, ಒಂದು ಅದಕ್ಕಿಂತ ಸಣ್ಣ ಜೀವಿಗೂ ಕೂಡ ಆಹಾರ ಸಿಗುತ್ತೆ ಇಲ್ಲಿ. ಅಂದರೆ ಭಗವಂತ ತನ್ನ ಸೃಷ್ಟಿನ ಸರಿ ಸಮಾನವಾಗಿ ಕಾಪಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಯಾರಿಗೂ ಕೂಡ ಮೋಸ ಮಾಡಿಲ್ಲ. ಹಾಗಾಗಿ ನಾವು ಬೆರಳು ಮಾಡಿ ಪ್ರಶ್ನೆ ಮಾಡಿ ಯಾವತ್ತೂ ಕೂಡ, ಹಾಗಾಗಿ ಭಗವಂತನ ಎದುರಿಗೆ ನಾವು ಯಾವಾಗಲೂ ಕೂಡ ಬೆರಳು ತೋರಿಸಿ ಪ್ರಶ್ನೆ ಮಾಡಬಾರ್ದು. ನನ್ನನ್ನು ಯಾಕೆ ಈ ರೀತಿ ಸೃಷ್ಟಿ ಮಾಡಿದೆ ಅಂತೇಳಿ ಕೇಳೋದಲ್ಲ, ನನ್ನನ್ನು ಸೃಷ್ಟಿ ಈ ರೀತಿ ಮಾಡಿದೀಯಾ ಅಂದರೆ ಈ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ನನ್ನನ್ನು ಸೃಷ್ಟಿ ಮಾಡಿದೀಯಾ. ಒಂದು ಕೈ ಕೊಟ್ಟಿಲ್ಲ, ಒಂದು ಕಾಲು ಕೊಟ್ಟಿಲ್ಲ, ಒಂದು ಕಾಯಿಲೆ ಕೊಟ್ಟಿದೆಯಾ ಅಂದರೆ ಖಂಡಿತವಾಗಿ ಯಾವುದೋ ಜನ್ಮದ ಪಾಪದ ಫಲವನ್ನು ಈ ರೀತಿ ಭೋಗಿಸ್ಲಿಕ್ಕೆ ಅವಕಾಶ ಕೊಟ್ಟಿದೆಯಾ. ಹಾಗಾಗಿ ನಾನು ಈ ರೀತಿ ಜನ್ಮವನ್ನು ತಾಳಿದ್ದೀನಿ, ಇದಕ್ಕೊಂದು ಪರಿಹಾರ ಇಲ್ಲಿ ಇದೆ, ಇಲ್ಲೇ ನಾನು ಆ ಕರ್ಮವನ್ನು ಕಳ್ಕೊಳ್ಬೇಕು. ಹಾಗಾಗಿ ಮೋಹ ಅನ್ನುವ ಪರದೆ ನನ್ನ ಮೇಲೆ ಬಿದ್ದಿದೆ, ಅಂದರೆ ಅಪನಂಬಿಕೆ ಅನ್ನುವ ಪರದೆ ನನ್ನ ಮೇಲೆ ಎದುರಿಗಿದೆ. ಹಾಗಾಗಿ ಆ ಪರದೆಯನ್ನು ಸರಿಸಿ ನಾನು ಈ ಜೀವನದಲ್ಲಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡು, ಈ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡು, ಒಂದು ಮುಂದಿನ ಜನ್ಮದಲ್ಲಾದರೂ ಆಗಿರ್ಬೋದು, ಇಲ್ಲ ಮುಂದಿನ ಭವಿಷ್ಯದ ರೂಪದಲ್ಲಾಗಿರ್ಬೋದು, ನನ್ನ ಜೀವನವನ್ನು ಸರಿಪಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಬಾಳೋ ಅಂಥ ಒಂದು ಯೋಗ ಯೋಗ್ಯತೆಯನ್ನು ಕೊಟ್ಟು ಕರುಣಿಸು ತಂದೆ ಅಂತೇಳಿ ಪ್ರಾರ್ಥನೆ ನಮ್ಮದಾಗಿರ್ಬೇಕು. ಯಾವಾಗಲೂ ಸಕಾರಾತ್ಮಕ ಯೋಜನೆಗಳೊಂದಿಗೆ, ಸಕಾರಾತ್ಮಕ ಯೋಚನೆಗಳೊಂದಿಗೆ ನಾವು ಗುರುವಿನಲ್ಲಿ ಶರಣಾಗಬೇಕು. ಅದೇ ರೀತಿ ಆ ಭಾವಕ್ಕೆ ಪ್ರಸನ್ನರಾಗಿ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ತಂದುಕೊಡ್ತಾರೆ. ಯಾವ ಸಮಯದಲ್ಲಾದರೂ ನಮ್ಮ ಭಾಗ್ಯವನ್ನು ಬದಲಿಸುವ ಶಕ್ತಿ ಆ ಗುರುವಿಗಿದೆ. ಹಾಗಾಗಿ ಅವರ ಮೇಲೆ ದೃಢ ವಿಶ್ವಾಸ ಇಟ್ಟಾಗ ಮಾತ್ರ ನಮ್ಮ ಜೀವನ ಪರಿವರ್ತನೆಯನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ಬಾಬಾ ಇಲ್ಲಿ ಹೇಳ್ತಿದ್ರೆ, ನನ್ನ ಶರಣದಲ್ಲಿ ನೀನಿದೆಯಾ ಅಂದರೆ ಖಂಡಿತವಾಗಿಯೂ ನಾನು ಆಗಾಗ ನಿನ್ನ ಕನಸಿನ ಮೂಲಕ ನೇರವಾಗಿ ನಿನ್ನ ಸಂಪರ್ಕಕ್ಕೆ ಬರ್ತೀನಿ. ಹಾಗೆ ನೀನು ಬಯಸಿದಾಗಲೆಲ್ಲ ನನ್ನ ಸಹಾಯ ನಿನಗೆ ಸಿಗುತ್ತೆ ಯಾವುದಾದ್ರೂ ರೂಪದಲ್ಲಿ. ಹಾಗೆ ನನ್ನನ್ನು ಕಾಣಬೇಕು ಅಂತೇಳಿ ನೀನು ಬಯಸಿದಾಗಲೆಲ್ಲ ಕೂಡ ನಾನು ನಿನ್ನ ಎದುರಿಗೆ ಭರವಸೆಯಾಗಿ ಕಾಣಿಸ್ಕೊಳ್ತಾ ಇದ್ದೀನಿ, ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋದಕ್ಕೆ ಇದು ಕೂಡ ಒಂದು ಸೂಚನೆ ಆಗಿದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮಲ್ಲಿ ಒಂದು ದಯೆಯ, ಕರುಣೆ, ಪ್ರೇಮದ ಭಾವ ಮೂಡಿಸಿ, ಸೇವೆಯ ಭಾವವನ್ನು ಮೂಡಿಸಿ ನಿಮ್ಮ ಮೂಲಕ ನಾನು ಒಬ್ಬರಿಗೆ ಸಹಾಯ ಮಾಡಿಸ್ತಾ ಇದ್ದೀನಿ. ಅದು ಒಂದು ಇರುವೆಗೆ ಒಂದು ಸಕ್ಕರೆ ಹಾಕೋ ಮೂಲಕನಾದರೂ ನಾನು ಸಹಾಯ ಮಾಡಿಸ್ತಾ ಇದ್ದೀನಿ ಅಂದರೆ ನಿಮ್ಮ ಕರ್ಮ ಕಳೀತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿಯ ಇಚ್ಛೆಗಳನ್ನು ಪೂರೈಸ್ಕೊಳ್ಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದೀರಲ್ಲ, ಆ ಹೋರಾಟಕ್ಕೆ ಅಡಿಪಾಯ ಹಾಕ್ತಾ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವೊಂದು ಧ್ಯಾನವನ್ನು ದಿನನಿತ್ಯ ಮಾಡಬೇಕು. 5 ನಿಮಿಷಗಳ ಕಾಲ ಆದರೂ ನೀವು ಗುರುವಿನ ಸ್ಮರಣೆಯನ್ನು ಮಾಡಲೇಬೇಕು. ನಿಮ್ಗೆ ಯಾವಾಗೆಲ್ಲ ಆಗುತ್ತೋ ಅವರ ಸ್ಮರಣೆಯನ್ನು ನೀವು ಮಾಡಲೇಬೇಕು. ಕಷ್ಟ, ದುಃಖ, ಸಮಸ್ಯೆಗಳು ಒಂದೊಂದ್ಸರಿ ಮನುಷ್ಯನನ್ನು ಆವರಿಸ್ಬಿಡ್ತವೆ ಇದ್ದಕ್ಕಿದ್ದ ಹಾಗೆ. ಇಂಥ ಸಮಯದಲ್ಲಿ ಆ ಭಗವಂತನನ್ನು ಸ್ಮರಣೆ ಮಾಡೋದೇ ಮರೆಯುವಂತಾಗ್ಬಿಡುತ್ತೆ.
ಆ ರೀತಿ ನೀವು ಯಾವತ್ತಿಗೂ ಕೂಡ ದಾರಿ ತಪ್ಪಬಾರ್ದು. ನಿಮ್ಗೆ ಎಂಥದ್ದೇ ಸಮಸ್ಯೆಯಲ್ಲಿ, ಎಂಥದ್ದೇ ಕಷ್ಟದ ಸುಳಿಗೆ ನೀವು ಸಿಕ್ಕಾಕೊಂಡಾಗಲೂ ಭಗವಂತನ ಸ್ಮರಣೆ, ಗುರುವಿನ ನಾಮ ಸ್ಮರಣೆ ನಿಮ್ಮ ನಾಲಿಗೆಯ ಮೇಲೆ ಇರಲೇಬೇಕು. ನಿಮ್ಮ ಹೃದಯದಲ್ಲಿ ಅದು ತುಂಬಿರಬೇಕು. ಯಾಕಂದರೆ ನಿಮ್ಮ ಹೃದಯ, ನಿಮ್ಮ ಆತ್ಮ, ನಿಮ್ಮ ಮನಸ್ಸಿನ ವಾಸ ಅವರಾಗಿದ್ದಾರೆ. ಆ ಜ್ಞಾನ ನಿಮ್ಮಲ್ಲಿದ್ದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ನೀವು ಪಾರಾಗ್ತೀರಾ, ಹೊರಗೆ ಬರ್ತೀರಾ. ನೀವು ಇಚ್ಛಿಸಿದ ಒಂದು ಒಳ್ಳೆಯ ಜೀವನವನ್ನು ಆ ಗುರುವು ನಿಮಗೆ ಕೊಟ್ಟೇ ಕೊಡ್ತಾರೆ. ಕರ್ಮಕ್ಕನುಸಾರವಾಗಿಯೇ ಮನುಷ್ಯ ಇಲ್ಲಿ ಕಷ್ಟ, ದುಃಖ, ಸುಖ, ಸಂತೋಷ ಎಲ್ಲವನ್ನು ಅನುಭವಿಸ್ತಾ ಇರೋದು. ವಿಂಗಡಣೆಯಾಗಿ ಸಮಯ ಸಮಯಕ್ಕೆ ಅದು ನಮಗೆ ಸಿಗ್ತಾ ಇರೋದು. ಇವತ್ತಿನ ನಮ್ಮ ಕರ್ಮವನ್ನು ನಾವು ಎಷ್ಟು ಒಳಿತಿನಿಂದ ಕೂಡಿಸ್ಕೊಳ್ತಾ ಹೋಗ್ತೀವೋ ನಾಳೆ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ನಿಶ್ಚಿಂತೆಯಿಂದ ನಮ್ಮ ನಾಳೆಯನ್ನು ನಾವು ಶುರು ಮಾಡ್ಬೋದು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿನ, ಇವತ್ತಿನ ವಾಸ್ತವ ಬದುಕಿನ ಮೇಲೆ ನಿನ್ನ ದೃಷ್ಟಿ ಕೇಂದ್ರೀಕೃತವಾಗಿರಲಿ. ಇವತ್ತಿನ ದಿನ ನಾನು ಯಾವ ರೀತಿ ಇರಬೇಕು, ಯಾವ ರೀತಿ ಒಂದು ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯ ಸೇವೆ ಮಾಡಬೇಕು, ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಈ ರೀತಿ ನೀನು ನಿರ್ಧಾರ ಮಾಡಿ ಕರ್ಮ ಮಾಡು. ಕರ್ಮದ ಫಲ ಕೊಡುವವನು ನಾನೇ ಆಗಿದ್ದೀನಿ, ಫಲದ ಬಗ್ಗೆ ನಿರೀಕ್ಷೆ ಮಾಡಬೇಡ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನೀವು ವ್ಯಾಪಾರವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಏನು ಈ ಸಮಯದಲ್ಲಿ ಅಂದ್ಕೊಂಡಿದ್ದೀರಲ್ಲ, ಖಂಡಿತವಾಗಿಯೂ ಮುಂದಿನ ತಿಂಗಳಲ್ಲಿ ಅಂದರೆ 8ನೇ ತಿಂಗಳಲ್ಲಿ ನೀವು ಅದನ್ನು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಅವರ ಪಾದಗಳಲ್ಲಿ ಈ ಪ್ರಾರ್ಥನೆಯ ಅರ್ಜಿ ಸಲ್ಲಿಕೆ ಆಗಿದೆ. ಹಾಗಾಗಿ ಬಾಬಾ ಇಲ್ಲಿ ನಿಮಗೊಂದು ಸೂಚನೆ ಕೊಡ್ತಾ ಇದ್ದಾರೆ, 8ನೇ ತಿಂಗಳಲ್ಲಿ ನೀವು ಅದನ್ನು ಶುರು ಮಾಡ್ತೀರಾ, ಅಂದರೆ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ವ್ಯಾಪಾರವನ್ನು ನೀವು ಶುರು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಬಹಳ ಒಂದು ದೊಡ್ಡ ಸಮಸ್ಯೆ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಾನು ನಿಮ್ಮ ಸಂಪರ್ಕದಲ್ಲಿದ್ದೀನಿ ಅಂದರೆ ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ, ನಂಬಿಕೆಯಿಂದ ಕಾಯ್ತಾ ಇದ್ದೀರಾ, ಏನಾದರೂ ಒಂದು ತಿರುವು ಸಿಗುತ್ತೆ ಅಂತೇಳಿ. ಆದರೂ ಈ ಸಮಯದಲ್ಲಿ ಸ್ವಲ್ಪ ದುಃಖದಲ್ಲಿದ್ದೀರಾ, ಏನಾಗುತ್ತೋ ಏನೋ ಭಯ ಕಾಡ್ತಾ ಇದೆ. ಆದರೆ ಬಾಬಾ ನಿರ್ಭಯವಾಗಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ನನ್ನ ಮೇಲೆ ನಿಮ್ಮ ಭಾರವನ್ನು ಹೊರಿಸಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನೆಲ್ಲವನ್ನು ಸರಿಪಡಿಸ್ಕೊಡ್ತೀನಿ, ಆ ನಂಬಿಕೆ ದೃಢವಾಗಿರಲಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ಇನ್ನೆರಡು ತಿಂಗಳಲ್ಲಿ ನೀವು ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಹಾಗೆ ಕೆಲವರು ಒಂದು ಅಂಗಡಿಯನ್ನು ಸೇಲ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಳೋದಾಗಿರ್ಬೋದು ವ್ಯಾಪಾರದಲ್ಲಿ, ಇಲ್ಲಾಂದರೆ ಯಾವುದೋ ಒಂದು ಸೈಟು, ಮನೆ, ಈ ರೀತಿಯಾಗಿ ಒಂದು ವಸ್ತುವನ್ನು ಸೇಲ್ ಮಾಡೋ ವಿಚಾರದಲ್ಲಿ ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ದೀರಾ. ಏನಾಗುತ್ತೋ ಏನೋ, ಮೋಸ ಆಗುತ್ತೋ ಏನೋ, ಇಲ್ಲ ಯಾರು ತಗೊಳ್ತಾರೋ ಇಲ್ಲೋ ಅನ್ನುವ ರೀತಿಲಿ ನಿಮ್ಮ ವಿಚಾರ ಇದೆ. ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡಿ, ಹಾಗೆ ಆ ವಿಚಾರವನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಹಾಗೆ 5 ವಾರ, 5 ಗುರುವಾರ ಯಾವುದಾದ್ರೂ ಒಂದು ಪಶು ಪಕ್ಷಿಗಳಿಗೆ, ಇರುವೆಗಳಿಗೆ ನಿಮ್ಮ ಕೈಲಾದರೆ ಯಾವುದಾದ್ರೂ ಒಂದು ಆಹಾರ ಪದಾರ್ಥವನ್ನು ನೀವು ಕೊಡಬೇಕು. 5 ವಾರಗಳ ಕಾಲ ನೀವು ಕಂಟಿನ್ಯೂ ಆಗಿ ಈ ಸೇವೆಯನ್ನು ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಅಷ್ಟರೊಳಗೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಹಾಗೆ ಈ ಸಮಯದಲ್ಲಿ ಯಾವುದಾದ್ರೂ ಒಂದು ಮಾನಸಿಕ ಒತ್ತಡ ಇಲ್ಲ ಖಿನ್ನತೆ ಬಾಧಿಸ್ತಾ ಇದೆ, ಯಾರೋ ಅತಿಯಾಗಿ ಸಮಸ್ಯೆ ಕೊಡ್ತಾ ಇದ್ದಾರೆ, ಅದರಿಂದ ಹೊರಗೆ ಬರಲಿಕ್ಕೆ ದಾರಿನೇ ತೋರಿಸ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಆ ನೆಗೆಟಿವ್ ವಿಚಾರಗಳನ್ನು ಹೊರಗೆ ಹಾಕಲಿಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಇಲ್ಲಿ ಒಂದು ಅದ್ಭುತ ಪರಿಹಾರ ಇದೆ. ನೀವು ಮಲಗುವ ಕೋಣೆಯಲ್ಲಿ ಒಂದು ಪುಟ್ಟದಾದ ಹಣತೆಯಲ್ಲಿ ದೀಪವನ್ನು ಬೆಳಗಿಸಿಟ್ಟು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಲಗಿ, ಖಂಡಿತವಾಗಿಯೂ ನಾಳೆಯ ದಿನವೇ ನಿಮಗೆ ಪರಿವರ್ತನೆ ಸಿಗುತ್ತೆ. ಹಾಗೆ ಒಂದು ಹಸಿರು ಬಣ್ಣದ ಲಿಂಬೆಹಣ್ಣು, ಕಾಯಿಯಾದ ಲಿಂಬೆಹಣ್ಣನ್ನು ತಗೊಂಡು ಬಾಬಾರವರ ಪಾದಗಳ ಬಳಿ ಇಟ್ಟು, ಬಾಬಾರವರ ಫೋಟೋ ಇಲ್ಲ, ಮೂರ್ತಿ ಇಲ್ಲ, ನಾವು ಕಾಲೇಜಲ್ಲಿದ್ದೀವಿ, ಇಲ್ಲ ಅಂದರೆ PGಲಿದ್ದೀವಿ, ಹೀಗೆಲ್ಲ ಇರೋರು ಏನು ಮಾಡಬೇಕು ಅಂದರೆ ಕೈಯಲ್ಲಿ ಹಿಡಿದು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಮಲಗುವ ಹಾಸಿಗೆಯ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ಈ ರೀತಿಯಾಗಿ 5 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ನಂತರ ಆ ಲಿಂಬೆಹಣ್ಣನ್ನು ಯಾವುದಾದ್ರೂ ಒಂದು ಒಳ್ಳೆಯ ಜಾಗಕ್ಕೆ ಎಸ್ದುಬಿಡಿ, ಯಾರು ತುಳಿದೇ ಇರೋ ಜಾಗಕ್ಕೆ ಹಾಕ್ಬಿಡಿ. ಖಂಡಿತವಾಗಿ ನಿಮ್ಮಲ್ಲಿರುವ ಪೂರ್ಣವಾದ ನೆಗೆಟಿವ್ ಎನರ್ಜಿ ಆ ಲಿಂಬೆಹಣ್ಣು ಹೀರ್ಕೊಳ್ಳುತ್ತೆ, ಹಾಗೆ ನಿಮ್ಮನ್ನು ನಕಾರಾತ್ಮಕ ಮುಕ್ತವಾಗಿಸುತ್ತೆ. ಇದು ಕೇವಲ ಆ ವಸ್ತುವಿನ ಮಹಿಮೆ ಕೂಡ ಆಗಿದೆ. ಹಾಗೆ ನಿಮ್ಮಲ್ಲೂ ಕೂಡ ಒಂದು ಆತ್ಮವಿಶ್ವಾಸ ಇರಬೇಕು, ನಾನು ಅದರಿಂದ ಹೊರಗೆ ಬಂದಿದ್ದೀನಿ ಅನ್ನೋ ರೀತಿಲಿ ಇರಬೇಕು. ಹಾಗೆ ನೀವು ಮಾಡೋ ಪ್ರತಿಯೊಂದು ಒಳ್ಳೆಯ ಕೆಲಸ ಇದೆಯಲ್ಲ, ಒಂದು ಇರುವೆಗೆ ಒಂದು ಸಕ್ಕರೆ ಹಾಕೋದೇ ಆಗಿರ್ಬೋದು, ಅದು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಹಾಗಾಗಿ ನೀವು ಆದಷ್ಟು ಒಬ್ಬರಿಗೆ ಸೇವೆ ಮಾಡೋದಾಗಿರ್ಬೋದು, ದಾನ ಧರ್ಮ ಮಾಡೋದಾಗಿರ್ಬೋದು, ಒಬ್ಬರಿಗೆ ಅನ್ನದಾನ ಮಾಡೋದಾಗಿರ್ಬೋದು, ಇಲ್ಲ ಒಬ್ರಿಗೆ ಯಾರೋ ನಿರ್ಗತಿಕರಿಗೆ, ಒಬ್ಬರು ರೋಡ್ ದಾಟಕ್ಕೆ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ, ನಮ್ಗೆ ಸಮಯ ಇಲ್ಲ, ಅದರಲ್ಲೇ ಸಮಯ ಮಾಡ್ಕೊಂಡು ಅವ್ರನ್ನ ರೋಡ್ ದಾಟಿಸೋದಾಗಿರ್ಬೋದು. ಈ ರೀತಿ ಸೇವೆ ಇದೆಯಲ್ಲ, ಗುರು ಹಿರಿಯರ ಸೇವೆ ಇದೆಯಲ್ಲ, ಅದು ಕೂಡ ನಿಮ್ಮನ್ನು ದೋಷ ಮುಕ್ತರನ್ನಾಗಿಸೋದಲ್ಲದೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡಿಸೋದಲ್ಲದೆ ನೀವು ನಿಮ್ಮ ಜೀವನದಲ್ಲಿರುವ ಒಂದು ಅಡೆತಡೆಗಳಿದಾವಲ್ವ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ, ಆ ಅಡೆತಡೆಗಳೆಲ್ಲವನ್ನ ನಿವಾರಣೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾ ಇಲ್ಲಿ ಹೇಳ್ತಾ ಇರೋದು ಎಲ್ಲ ಸರಳ ಪರಿಹಾರಗಳೇ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿಯ ಕರ್ಮಗಳನ್ನು ಕಳ್ಕೊಳ್ಬೇಕು ಅನ್ನೋ ರೀತಿಲಿ ಒಂದು ದಾರಿಯನ್ನು ತೋರಿಸೋದ್ರ ಮೂಲಕ ನಿಮ್ಮ ವ್ಯಕ್ತಿತ್ವ ಅಭಿವೃದ್ಧಿ, ಹಾಗೆ ಮಾನ, ಸನ್ಮಾನ, ಗೌರವ, ವಿಶೇಷತೆ ಎಲ್ಲದರ ಗುರಿ ತಲುಪುವ ಮಾರ್ಗವನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೆ ಕೆಲವು ಗೈಡೆನ್ಸ್ ಕೊಟ್ಟಿದ್ದಾರೆ, ಕೆಲವು ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತ ಹೇಳಿದ್ದಾರೆ, ಕೆಲವು ಪರಿಹಾರಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ಎಲ್ಲ ವಿಚಾರಗಳು ನಿಮಗೆ ರೆಸನೇಟ್ ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ಅದನ್ನು ಅಲ್ಲಗಳಿಬಾರ್ದು. ಆ ವಿಚಾರ ಸರಿ ಇದೆ ಅನಿಸಿದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ. ಅದಕ್ಕಿಂತ ಮೊದಲು ನಿಮ್ಮ ಜೀವನ ಸುರಕ್ಷಿತವಾಗಿದೆ ಬಾಬಾರವರ ರಕ್ಷಣೆಯಲ್ಲಿ. ಆ ವಿಚಾರದಲ್ಲಿ ನಂಬಿಕೆ ಇಡಿ, ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಮಾಡಿ ನಮಸ್ಕಾರ ಮಾಡಿ ಮಲ್ಕೊಳ್ಳಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ Sai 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.